Hi everyone, welcome back to the new vlog. ಇವತ್ತೆಲ್ಲರೂ ರೆಡಿ ಆಗಿವಿ ನೋಡ್ರಿ. ಶ್ರೇಯಸ್, ನಾನು, ಇವರು ಎಲ್ಲರೂ ರೋಡ್ ಮೇಲೆ ನಿಂತೀವಿ. ಮಮ್ಮಿ, ಸಮೃದ್ಧಿ ಆ ಕಡೆ ಕುಂತಾರ. ಎಲ್ಲಿಗೆ ಹೊಂಟೀವಿ ಅಂದ್ರೆ ಬುಲ್ ಟೆಂಪಲಿಗೆ ಹೋಗಿ ಹೊಂಟೀವಿ ಇವತ್ತು. ನಾವು ನೋಡಿ ಬಂದೀನಿ, ನಮ್ಮ ಮನೆಯವ್ರು ನೋಡಿಲ್ಲ. ತುಂಬ ಕಡೆ ಹೊಂಟೀವಿ, ಗೊತ್ತಿಲ್ಲ ಎಲ್ಲೆಲ್ಲಿ ಹೊಂಟೀವಿ ಅಂತ. ಪ್ಲ್ಯಾನಿಂಗ್ ಅಂತೂ ಏನೂ ಇಲ್ಲ, ರೆಡಿ ಆಗಿವಿ, ಹೊಂಟೀವಿ. ಬರ್ರಿ, ಬಂತು ಕ್ಯಾಬ್, ಬರ್ರಿ, ಚಲೋ.
ಒಂದ್ ಕಡೆ
ಹಾಂ, ಅದೇ ಸೌಂಡ್ ಯಾಕೆ ಬರ್ಲಿಲ್ಲ ದಿನ.
ಅದು ಒಂದು ಹುಡುಕಿಡ್ರಿ. ನಾನು ನಿಮಗೆ.
ಬಂದೀವಿ ನೋಡ್ರಿ ಎಲ್ಲರೂ ಬುಲ್ ಟೆಂಪಲಿಗೆ. ಎಷ್ಟು ರಶ್ ಅಂದ್ರೆ ಅಷ್ಟು ರಶ್ ಅದ ಇವತ್ತ. ಇದು ದೊಡ್ಡ ಗಣಪತಿ ಟೆಂಪಲ್, ಈ ಕಡೆ ಬುಲ್ ಟೆಂಪಲ್. ಅಲ್ಲಿ ನಮಸ್ಕಾರ ಮಾಡಕಂತೇಳಿ ಒಳಗೆ ಹೋಗಿವ್ರಿ. ಚಪ್ಪಲ್ ಬಿಟ್ಟು ಹೋಗಿವಿ. ಚಪ್ಪಲ್ ಒಯ್ದು ಬಿಟ್ರ ಅಲ್ಲಿ ಸ್ಟ್ಯಾಂಡ್ನಾಗ ಒಯ್ದಿಟ್ಟಂಗೆ ಕಾಣ್ತಾರ. ಇಲ್ಲೆಲ್ಲ ಸ್ಟ್ಯಾಚುಗಳು ನೋಡ್ರಿ, ಎಷ್ಟು ಚಲೋ. ತೋರಿಸ್ತೀನಿ ಒಂದ್ ನಿಮಿಷ. ಈಗ ಅಮ್ಮ ಅವ್ರು ಹೊಲತ್ತಾರ. ಈಗ ಎಲ್ಲಾ ಕಡೆ ಮಾಡ್ಯಾರ ಇದು.
ಇದು ರಿಯಲ್ ಅನ್ನಿಸ್ತು ಎಲ್ಲ.
ರಿಯಲ್ ಹಂಗೆ ಇರ್ತಾವು. ಎಷ್ಟು ಚೆನ್ನಾಗಿ ಮಾಡ್ ಬರ್ತಾರ ಬಾ ಅಪ್ಪ. ಇವತ್ತು ವೆದರ್ನು ಎಷ್ಟು ಚಲೋ ಅದ ಅಂದ್ರ ನಾವು ಹೊರಗೆ ಬರ್ತೀವಿ ಅಂತೇಳಿ ಹಿಂಗದನೋ ಏನೋ ಗೊತ್ತಿಲ್ಲ. ಬಿಸಿಲಿಲ್ಲ, ಏನಿಲ್ಲ, ಭಾಳ ತಣ್ಣಗ ಚಲೋ ಅದ ಇವತ್ತು ವೆದರ. ತಂಪದ ಇವತ್ತ.
ಮಮ್ಮಿ ಶರ್ಟ್ ಗೀಟ್ ಎಲ್ಲ ಎಷ್ಟು ಎಲ್ಲಿಸ್ತಿದೆ ನೋಡು.
ಎಷ್ಟು ಫಿನಿಶಿಂಗ್ ಅದ ವರ್ಕ್ ಎಲ್ಲ.
ಶೇಂಗಾ ಪರ್ಸಿ ಇಲ್ಲಿ ಬರ್ರಿ, ಶೇಂಗಾ ವ್ಯಾಪಾರ.
ಹ್ಮ್
ಅಮ್ಮ ಅಪ್ಪ ಇಲ್ಲಿ.
ಕಡಲೆ ಬೀಜ ಪರಿಚಯ ಇರ್ತದ ನೋಡ್ರಿ ಇಲ್ಲಿ. ಬಟ್ ಈಗಲ್ಲ, ಯಾವಾಗೋ ಒಂದ್ಸರ್ತಿ ಇರ್ತದ, ವರ್ಷಕ್ಕೆ ಒಂದ್ಸರ್ತಿ.
ಹಣ ಬಂದಿಲ್ಲ ನೀನು.
ಬರ್ಬೇಕಲ್ಲ ಅವ್ರು, ಅಲ್ಲಿ ಹೋಗಿ ಬರ್ಬೇಕಲ್ಲ.
ಮತ್ತೆ ನಾ ಅದೇ ಹೇಳ್ತೀನಿ, ಅಲ್ಲಿ ಅಲ್ಲಿ ಅಂತ ಹೇಳಿ.
ಅಲ್ಲಿ ಅಮ್ಮ, ಅಲ್ಲಿ
ಅಲ್ಲಿ
ಬರ್ತಾ ಇದಾರ ನೋಡಲ್ಲಿ,
ಎಲ್ಲೋದ್ರು
ಅಲ್ಲಿದಾರ ನೋಡ್ ಹಿಂದ,
ಎಲ್ಲೋದ್ರು
ಆ ಕಾರ್ ಹಿಂದಿದಾರ ಅವ್ರು.
ವೇರ್
ಅಲ್ಲಿ ಬರ್ತಾ ಇದಾರೆ ನೋಡ್ರಿ ಈಗ.
ಫೋನ್ ನೋಡ್ಕೊ, ಅದನ್ನು ಫೋನ್ ನೋಡ್ಕೋತ ಬರ್ತೀವ್ರಿ.
ಪಿಂಕ್ ಟೀ ಶರ್ಟ್ ಬರ್ತಾರ ಬಾ. ಎಷ್ಟು ಮೇಲ್ ಬಂದೀವಿ ನಾವು, ಇನ್ನ ಅಲ್ಲೇ ಅವರು, ಇನ್ನ ಅಲ್ಲಿ ಹೋಗ್ಬೇಕು. ಇದೇ ಬುಲ್ ಟೆಂಪಲ್. ಸೊ ಇನ್ನೊಂದು ಏನಂದ್ರ ನಮ್ಮ ಮನಿ ದೇವರು ನಂದಿ ಬಸವಣ್ಣ.
ಬಾ, ನಾಯಿ ಫಿನಿಶಿಂಗ್ ನೋಡ್ರಿ, ನಾಯಿ ಫಿನಿಶಿಂಗ್.
ರಿಯಲ್ ಅವಲೇ. ಜೆ ಪಿ ಪಾರ್ಕ್ನಾಗ ನೋವ ಹಿಂಗೆಲ್ಲ ಭಾಳ ಮಾಡ್ಯಾರ, ಭಾಳ ಕಡೆ ಮಾಡ್ಯಾರ ಹಿಂಗೆಲ್ಲ.
ಈ ನಾಯಿ ಫಿನಿಶಿಂಗ್ ನೋಡ್ರಿ ಹೆಂಗೆ.
ಹ್ಮ್ ಫಿನಿಶಿಂಗ್ ನೋಡೋದ್ರಾಗ ಅದೇ ರಿಯಲಿಸ್ಟಿಕ್ನಾಗ ಕಚ್ಚಿ ಬಿಡ್ತದ ಸುಮ್ ನಡಿ. ಭಾಳ ಜನ ಬಂದಾರ ನೋಡ್ರಿ ಸಂಡೇ. ಇಲ್ಲೆಲ್ಲ ಭಾಳ
I want something from here.
ಮಳೆ ಬ ಮಾತ್ರ ಬರಬಾರ್ದು, ಮಳೆ ಬಂತಂದ್ರ ಕಷ್ಟ.
ಬರ್ತಾ ಇದೆ ಆಲ್ರೆಡಿ.
ಮಳೆ ಬಂತಂದ್ರ ಸಿಗ್ಬೀಳ್ತೀವಿ ನಾವ್, ಇಲ್ಲಂದ್ರ ಎಲ್ಲ ನೋಡ್ಕೊಂಡು ಹೋಗ್ಬೇಕಂತ ಬಂದೀವಿ. ಈ ಕಡೆ ಬಾ. ಇದು ಬಸವಣ್ಣನ ದೇವಸ್ಥಾನ.
ಮಳೆ ಬರ್ತಾ ಇದೆ.
ಹ್ಮ್
ಓ, ಇದೇ ತಾಳಪತಿ.
ಹ್ಮ್ ಕಾಣಿಸ್ತಾ ಇದೆ ನೋಡ್ರಿ ಬಸವಣ್ಣ ಈಗ. ಅಷ್ಟು ದೊಡ್ಡವನ, ಅಷ್ಟು ದೊಡ್ಡ ಬಸವಣ್ಣ.
ನಾ ಯಾರು ಸ್ವಲ್ಪ ಚಿಕ್ಕ ಇಷ್ಟಿರ್ಬೇಕು ಇಷ್ಟಿರ್ಬೇಕು ಅಂತ.
ಬಸವಣ್ಣನ ಟೆಂಪಲ್ ನೋಡ್ರಿ, ದೊಡ್ಡ ಬಸವಣ್ಣ. ಅದಕ್ಕೆ ಶ್ರೇಯಸ್ ಎದಕ್ ಫೇಮಸ್ ಗೊತ್ತಾ? ಹಂಗೆ ಬೆಳೆದಾನಂತವ ಅಷ್ಟು. ಇಲ್ಲೊಂದು ಗೋಪುರ.
Mobile phones are not allowed.
Hmm
Mobile phones are not allowed.
hmm ಆಯ್ತು, ಬಂದ್ ಮಾಡ್ತೀನಿ. ಇಲ್ಲಿಂದ ಬಂದ್ ಮಾಡ್ತೀನಿ ರೀ, ಒಳಗೆ ಒಯ್ಯಂಗಿಲ್ಲ ಮೊಬೈಲ. ಒಂದು ವರ್ಷಕ್ಕೊಂದು ಸರ್ತಿ ಇಲ್ಲಿ ಕಡಲೆ ಬೀಜ ಪರಿಷೆ ಅಂತ ಆತದ, ಅಂದ್ರೆ ಶೇಂಗಾ ಅಂತ ಪರಿಷೆ.
ಅದೇನು
ಅದು ಶೇಂಗಾದು ಸಂತಿ ಥರ, ಮಾರ್ಕೆಟ್ ಥರ ಅದೆಲ್ಲ ಹಾಕ್ತಾರಂತ ನೋಡ್ರಿ ಇಲ್ಲಿ ತಗೊಂಡು.
ಅಂತೆ.
ಆದ್ರೆ ಬೆಳಗಾಗತನ ಒಂದು ಒಂದೇ ಒಂದು ಶೇಂಗಾನು ಸಿಗಲ್ಲ ಅಂತ ಅಷ್ಟೆಲ್ಲ. ಅಂದ್ರೆ ನಂದಿ ಬಸವಣ್ಣ ಬ ಎದ್ದು ಬಂದು ತಿಂತಾನ ರಾತ್ರಿ ಅಂಥೇಳಿ ಅದೊಂದು ತಿಂತಾನ ಅಂತ ನಂಬಿಕೆ, ಎದ್ದು ಬಂದು ದೇವರು ತಿಂತಾನ ಅನ್ನೋದೊಂದು ನಂಬಿಕೆ. ಸೊ ಹಾಗಾಗಿ ಕಡಲೆ ಬೀಜ ಪರಿಷೆ ಮಾಡ್ತಾರೆ ಇಲ್ಲಿ. ಅವಾಗ ಬರಬೇಕು ಅಂತ ಅನ್ಕೊಳ್ತೀವಿ, ಬಟ್ ಬರೋದೇ ಆಗಿರ್ಲಿಲ್ಲ. ಇವ್ರು ಊರಾಗಿರ್ಲಿಲ್ಲ ನಮ್ಮ ಮನೆಯವರು, ನಮ್ಮ ತಂದೆಯವರು ಖಾಲಿ ಇರಲಿಲ್ಲ, ಹಾಗಾಗಿ ಬರೋಕ್ಕಾಗಲಿಲ್ಲ. ಸೊ ಇವತ್ತು ಫ್ರೀ ಹರ, ಕರ್ಕೊಂಬರ್ತೀನಿ ನಡಿ ಅಂತ ಅಂದೆ, ಕರ್ಕೊಂಬಂದಾರ. ಹೋಗೋಣ ನಡ್ರಿ ಅಂತ ಹೇಳಿ ಅವ್ರು ಅಂದಿದ್ದಕ್ಕೆ ಬಂದಂಗೆ ಆಯ್ತಿಲ್ಲ, ಅಂದ್ರೆ ಎಲ್ಲಿ ಬರೋದು ಆತಿದಿಲ್ಲ ನಮಗೂ. ಎಲ್ಲ ಫೋಟೋ ತೆಗ್ಕೊಳ್ಳೋದು ನಡೆದು ಇವ್ರದ್ದೆಲ್ಲ.
ಮಮ್ಮಿನೂ ಬಂದಾಳ, ವಲ್ ವಲ್ ಅಂದಳು, ಮತ್ತು ಆಮೇಲೆ ರೆಡಿಯಾಗಿ ಬಂದಳು. ಯಾಕೋ ಮೊದ್ಲು ವಲ್ಲ ಅಂದ್ಲು.
ಅಲ್ಲಿ ಅಲ್ಲಿ ಅದು ಹಣ್ಣು ಹಣ್ಣು.
ಯಾವ ಗಿಡ ಇದು?
ಹಣ್ಣಿನ ಗಿಡ.
ನೋಡುವಂಗದ ನೋಡ್ರಿ ದೇವಸ್ಥಾನ, ಭಾಳ ಚಲೋ ಅದ, ಬರ್ಬೋದು ಒಂದ್ಸರ್ತಿ.
ಇಲ್ಲ
ನಾನಂತೂ ಭಾಳ ಸಲ ಬಂದೀನಿ, ಏನಿಲ್ಲ ಅಂದ್ರೆ ಒಂದು ಮೂ ನಾಲ್ಕೈದು ಸಲ ಅಂತೂ ಬಂದಿರ್ಬೋದು ನಾ.
ನನಗೆ ಇಲ್ಲಿ ಯಾಕೋ ಬಂದಿಲ್ಲ ಅಂತ ಅನ್ನಿಸ್ತಾ ಇಲ್ಲ.
ಬಂದು ಹೋಗಿವಿ ನಾವೆಲ್ಲ, ಬಂದೀವಿ, ಅಪ್ಪ ಬಂದಿಲ್ಲ ಅಷ್ಟೇ.
ಮಮ್ಮಿನೂ ಬಂದಿದ್ದಾಳೆ.
ಸಮ್ಮಿ ನೆನಪಿಲ್ಲ, ಬಟ್ ನಾವೆಲ್ಲ ಬಂದು ಹೋಗಿವಿ. ಆಯ್ತಾ ಸಮಾಧಾನ?
ಎಲ್ಲ ನೋಡ್ತಾರ ಅಂತ ಅಂದ್ರೆ ಮಂದಿ ಬರ್ಡಿ ಗಡಿಗೆ ಬರ್ತಾರೆ, ಎಲ್ಲರೂ ನೋಡ್ಲಕ್ಕ ಬರ್ತಾರೆ.
ಹ್ಞೂ ಬಾ ಅಲ್ಲಿಂದ ತೆಗೀರಿ, ಫೋಟೋ ತೆಗೀರಿ.
ನಿಮ್ಮ ಅವ್ನ ಹೊಟ್ಟಿನಾಗ ಇಟ್ಟು ಬರ್ತದೆ. ಇಡಲ್ಲ, ಕೊಡಲ್ಲ.
ನಡ್ರಿ.
ಮುಂದೆ ಫೋಟೋ
ಹಾಂ, ಕೊಡಲ್ಲ ಕೊಡಲ್ಲ ಅಂತಾರಲ್ಲ ಅವ್ರು.
ಅದೇ.
ಆರಾಮಾಗಿ ನೋಡ್ಲಕ್ಕಂತೆ ಬಂದೀವಲ್ಲ, ಹಂಗಾಗಿ ಆರಾಮಾಗಿ ತಿರ್ಗಾಡ್ಲಕತ್ತೀವಿ ನೋಡ್ರಿ. ಅರ್ಜೆಂಟ್ನ್ಯಾಗ ಬಂದಿಲ್ಲ. ಇನ್ನೊಂದು ಏನರ ಕೆಲಸ ಇಟ್ಕೊಂಡು ಬಂದಿದ್ದೆವು ಅರ್ಜೆಂಟ್ ಅರ್ಜೆಂಟ್ ಆಗಂದ್ರ ಗಡ್ಬಿಡಿ ಆಗ್ತದ. ಸೊ ನೋಡ್ಬೇಕಂತೆ ಬಂದೀವಿ ಇವತ್ತ, ಹಂಗಾಗಿ ಆರಾಮಾಗಿ ತಿರ್ಗಾಡ್ಲಕತ್ತೀವಿ. ವೆದರ್ ಮಾತ್ರ ಸೂಪರ್ ಅದ. ಇದು ಎಷ್ಟನೇ ಸಲ ಹೇಳತ್ತೀನೋ ಗೊತ್ತಿಲ್ಲ, ಅಷ್ಟು ಚಲೋ ಅದ ಇವತ್ತು ವೆದರ. ನಮ್ಮ ನನ್ನ ಮಗನಿಗೆಲ್ಲ ಟೆನ್ಷನ್, ಜಲ್ದಿ ನಡಿಯಮ್ಮ ಜಲ್ದಿ ನಡಿ ಹೋಗಮ್ಮ, ಮಳೆ ಬರ್ತದ ಅಂತಾನ. ಬಟ್ ಮಳೆ ಬರಲಿ ಏನೇ ಬರಲಿ ಎಂಜಾಯ್ ಮಾಡ್ಲಕ್ಕಂತೆ ಬಂದೀವಿ, ಎಂಜಾಯ್ ಮಾಡ್ಕೊಂಡೇ ಹೋಗೋದ ಇವತ್ತು. ಶ್ರೇಯಸ್ಸಿಗೆ ಮೊದಲು ಹಿಂತೋಗ್ಬೇಕು ನೋಡು, ಅದಕ್ಕೆ ಇಲ್ಲಿ ಹೋಗ ನೋಡ್ರಿ ಎಲ್ಲ. ನಾನು ಇನ್ನ ಅಲ್ಲೇ ನಾ ನೋಡ್ಲಕತ್ತೀನಿ ಹಿಂದೆ. ಅದ್ರ ಎಷ್ಟು ಕಲೆಕ್ಷನ್ ಅವ ಅಂದ್ರೆ ಸಣ್ಣ ಸಣ್ಣ ಹುಡ್ಕೊಂಡು ದೊಡ್ಡ ದೊಡ್ಡ ತನ ಫುಲ್ಲ ಭಾಳ ಚಲೋ ಇರವಲ್ಲೆಲ್ಲ,
अण्णा ये देख, ये देख क्या बोलते हैं इसको, भूल गई।
ಮಸ್ತ್ ಒಂದರ್ಕಿನ ಒಂದು ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅನ್ನಂಗವೆಲ್ಲ. ಹಿಂಗೆ ಹೋಗಿ ಬರೋಣ ಅಂತ ನೋಡ್ಕೊಂಡು ಅಲ್ಲೆಲ್ಲ ಹೊಲಗತ್ತಾರಲ್ಲ ಜನ, ಮತ್ತೆ ಹೊಲಗತ್ತೀನಲ್ಲ ಅದಕ್ಕೆ.
ನಡ್ರಿ.
ಆಮೇಲೆ ಇನ್ನೊಂದು
ಕಾನೂನು ಡಾಕ್ಟರ್ ಕರ್ಕೊಂಬಂದ್ರೆ ಇನ್ನೂ ಚಲೋ. ಚಲೋ ಏನವ್ರ?
ಒಂಥರ ಸ್ಟ್ಯಾಚುಗಳು ಎಲ್ಲಾ ಕಡೆ ಮಾಡ್ಯಾರ ನೋಡ್ರಿ ಎಲ್ಲ. ಎಷ್ಟ್ ಚಲೋ ಅದ ಪಾರ್ಕ್ ಅಂದ್ರೆ ತಿರ್ಗಾಡ್ಲಕ ಕೂಡ್ಲಕ. ಎಲ್ಲ ನೋಡಿದ್ರು ಗ್ರೀನರಿ ಅದಲ್ಲ, ಅದೊಂಥರ ಚಲೋ ಅನ್ಸ್ಲಾಕತ್ತದ ಆ ಕ್ಲೈಮೇಟಿಗೆ, ಅದಕ್ಕ ಮಸ್ತ್ ಅನ್ಸ್ಲತ್ತದ ಇವತ್ತು. ಆಮೇಲೆ ಎಲ್ಲ ಎಲ್ಲ ಆ ಥರ ಕುಂತಾರ ಈಗ ಕಲ್ ಮೇಲೆ, ಕಲ್ಲವ ಅವು ಕಲ್ಲುಗಳು ನೋಡ್ರಿ ಅವೆಲ್ಲ.
ನೀನು ಕುಂದಿರ್ತಿ.
ಇದೆಲ್ಲ ನೋಡ್ರಿ ಹೆಂಗ ಅನ್ಸತ್ತ. ಒಂದೊಂದು ಆರ್ಟ್ ಬುಕ್ ತರ್ಬೇಕಿತ್ತು ಇವತ್ತು ನಾ. ಸ್ವಲ್ಪ ಕುಂತ ಆರ್ಟ್ರೆ ಮಾಡ್ರ ಬರ್ತಿತ್ತು ಇವತ್ತು.
ಆರ್ಟ್ ಬುಕ್ ತಂದಿಲ್ಲ, ಮಕ್ಳಿಗೆ ತಂದಿ.
ಡ್ರಾಯಿಂಗ್ ಡ್ರಾಯಿಂಗ್ ಬುಕ್ ತೊಗೊಂಬಂದಿದ್ನಂದ್ರ ಸ್ವಲ್ಪ ಅದಾರೆ ಆಗ್ತಿತ್ತು. ಕಾಲೇಜ್ ಡೇಸ್ ಎಲ್ಲ ನೆನ್ಪು ಹೊಂಟಾವ ಇವತ್ತು. ಇಲ್ಲಿಂದ ಹೋಗ್ಬೇಕು ನೋಡ್ರಿ, ಎಲ್ಲಿಂದ ದಾರಿ ಕಾಣಿಸ್ತಾವ ಹಂಗೆ ಹೊಂಟಿವಿ, ಗೊತ್ತಾಗಲ್ಲಾಗ್ಯದ ಎಕಡೆಯಿಂದ ಅಂತ. ದೊಡ್ಡದ ಪಾರ್ಕ್, ಸಣ್ಣದಂತ ಅನ್ಕೊಂಡಿದ್ದೆವು, ಬಟ್ ದೊಡ್ಡದೇ ಅದ. ಮಸ್ತ್ ಅದಲ್ಲ
ಚೆನ್ನಾಗಿದೆ
ಪಾರ್ಕ.
ಪಾರ್ಕು, ಚೆನ್ನಾಗಿದೆ. ನನ್ನ ಮೊಮ್ಮಗನ ಕೈನೂ ಚೆನ್ನಾಗಿದೆ.
ಹ್ಮ್ ಎಲ್ಲಿ ನೋಡಿದ್ರು ಗ್ರೀನರಿ, ಒಂಥರ ಚಲೋ ಅನ್ಸ್ಲತ್ತು, ಫ್ರೆಶ್ ಏರ.
ನೀ ನನ್ನ ರಾಜಕುಮಾರ, ನೀ ನನ್ನ ಸೋನು ಕುಮಾರ.
ನಮ್ಮಮ್ಮ ಹಾಡನೆ ಆಡ್ಲಾಗತ್ತು.
ನನಗೆಲ್ಲ ನನ್ನ ಅಪ್ಪನೇ ನನಗೆಲ್ಲ ರಾಜ.
ಮಾ ಕಾಲ್ ಪೂಜಾ ಆಯ್ತಾ, ಈಗ ಪೇಟ್ ಪೂಜಾ.
ಪಕ್ಷಿಗಳು. ಪೇಟ್ ಪೂಜೆ ಮಾಡುವಂತ್ರಿ. ಹಶು ಆಯ್ತಾ ಅಗಳಕ್ಕೆ?
ಎರಡು ಗಂಟೆ
ಮುಂಜಾನೆ ಒಂದ್ ತಟ್ಟ ಅವಲಕ್ಕಿ ತಿಂದೆ ಮಮ್ಮಿ.
ಹ್ಮ್ ತಿನ್ನೋಣ ಅಂತ ಬಾ. ಇಳಿ ಕೆಳಗ್, ಇಳಿ ಇಳಿ, ಬೇಡ. ಗೊತ್ತಿಲ್ಲಾರ ಜಾಗದಾಗ ಹಂಗೆಲ್ಲ ಹೋಗ್ಬಾರ್ದು, ಬೇಡ ಬೇಡ. ಜಂಪ್ ಮಾಡಿ ಕಡೆ. ಕುಂತಿಳಿ ಕುಂತಿಳಿ ಕುಂತಿಳಿ.
ಕಾಲು ಇರಪ್ಪ, ಇರು, ನಾನು ಹಿಡಿದು ಹಿಡ್ಕೋತೀನಿ ಇರು.
ಬೇಡ ಅಂದ್ರೆ ಅಲ್ಲಿ ತನ ಹೋದ್ರು ನಾವು ಏರ್ಲಕ್.
ನಂಗೂ ಇರೋದಿತ್ತು.
ಇಲ್ಲ, ಹೋಗು.
ಹ್ಞೂ, ಹತ್ತು.
ಸಿಮಿ ಇದರ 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 ಇದರ
ಇಲ್ಲ ಇಲ್ಲ.
ಯಾರ ಬೈದ್ರಂದ್ರೆ
ಯಾರು ಬೈಯಲ್ಲ,
ಅಯ್ಯೋ ತಂಗಿ, ಬೈತಾರಕ್ಕ. ಹತ್ತು ಮೆಲ್ಲಗ್ ನೋಡ.
ಹುಷಾರು.
ಎರಡು ಚಾಡ್ತಾವ ಒಂದಕ್ಕಂದು ಒಂದು ಗಳಿಗೆ ಬಿಟ್ಟಿರಲ್ಲ.
ಏನಾಯ್ತು ಹೇಳಿರಿ, ಬನ್ರಿ ಬ್ಯಾಗ್ ತಗೊಂಬ.
ಹ್ಞೂ, ಹೇಳಿರಿ. ಸೊಪಾಸ್ರಿ ಸೊಪಾಸ್ರಿ.
ನೀವು ಅವ್ರು ನೋಡಿ ಇವರು ಹೋದ್ರು.
ಹ್ಞೂ.
ಅಲ್ಲಿ ಮ್ಯಾಲ ನೋಡ್ತಾರೆ ಈಗ ಏನದ ಅಂತ. ಅಲ್ಲಿ ಆ ಕಡೆ ಸ್ಟೆಪ್ಸ್ ಅವ ನೋಡ್ರಿ ಅದಕ್ಕ. ಇಲ್ಲಿಂದು ಹಂಗೇರ್ ಹೋಗ್ಯಾರ ಈಗ.
ಹುಡುಗರಲ್ಲಿ ಬರಲ್ಲ.
ಇವ್ರ ಫೋಟೋ ತೆಗಿತಾ ಇದ್ದಾಳ ಅಲ್ಲಿ. ಎಲ್ಲೆಲ್ಲಿ ಹೋಗ್ತಾರ ಅವ್ರನ್ನ?
ಶ್ರೇಯ ಬೀಳಂಗಿ ಜಾರಿ
ನಾ ಜಾರಲ್ಲೀಗ. I am ಬಂದರ್.
ಫುಲ್ ಸ್ಲೈಡ್ ಆಗ್ತದ ಇದು ಸ್ಟೋನ, ಬಟ್ ಅಂದ್ರೂ ಕೇಳಲ್ಲ ಇವ್ರ ಕಲ್ಲ. ಫೋಟೋ ಪೋಸ್.
ಸಿಮ್ಮಿ ಆರಾಮ್ಸೆ.
ಇರುವೆ ಅವ ನೋಡಿ ಇಲ್ಲಿ ಕಾಲಾಗ. ಇರುವೆ ನೋಡ್ರಿ ಎಷ್ಟವ ಇಲ್ಲಿ ಇರುವೆ ಅವ. ನೋಡ್ಕೊಂಡ್ ಬರ್ರಿ ಇಳೆಯವ್ರು.
ಹತ್ತು. ಹ್ಮ್ ನೀಟಾಗಿ ಫೋಟೋ.
ಬಂತ ಇಲ್ಲ ಶ್ರೇಯಸ್ ನಿಂದ್ರು, ಎಷ್ಟು ಚಂದ ನಿಂತಿತ್ತದು.
ಅಪ್ಪ ಬೇಡಪ್ಪ, ನಾನು ನಡೀತೀನಿ.
ಚಪ್ಪಲ ಹಾಕೊಂಡಿ ಶೂಸ. ಅಲ್ಲಿ ಬಿಟ್ಟು ಬಂದಿದ್ವಿ, ಅಲ್ಲಿ ಬಿಡಬಾರ್ದು ಆ್ಯಕ್ಚುಲಿ, ಬಟ್ ಇಲ್ಲಿ ತೊಗೊಂಬಂದಾರ. ನಮ್ದೇ ತಪ್ಪು, ಅಲ್ಲಿ ಬಿಟ್ಟು ಬಂದಿದ್ದು ಗೊತ್ತಿರ್ಲಾರ್ದಕ್ಕೆ ಅಲ್ಲಿ ಬಿಟ್ಟಿದ್ವಿ, ಅವ್ರು ಇಲ್ಲಿ ಎಲ್ಲ ತೊಗೊಂಬಂದಾರ. ಶೇಂಗಾ ಇಲ್ಲವ ನೋಡಿ ಈಗ.
ಬೇಯಿಸಿದ್ದು ಸಿಗ್ತಾವ.
ಶೇಂಗಾ ತೊಗೋಬೇಕಂತ ನಮ್ಮಮ್ಮ ಹೇಳತ್ತಳ.
ನಂಗೆ ಅಲ್ಲಿ ಪೊಟ್ಯಾಟೊ ಸ್ಪೈರಲ್ ಬೇಕು.
ಬಂದಲೆಲ್ಲ ತಗೋಣ ತಗೋಣ.
ಏನಮ್ಮ?
ಎಷ್ಟಂತ?
ಹಾಂ, ಲೀಟ್ರು ಅಂದ್ರೆ ಇಷ್ಟೇ ಇರುತ್ತೆ ಚಿಕ್ಕದು.
ये मेरा है.
ಅದು ಲೀಟ್ರಾ?
ಅದು ಎಪ್ಪತ್ತು ರೂಪಾಯಿ,
ಹಾಂ, ನೂರು ರೂಪಾಯಿ.
ನೂರು ರೂಪಾಯಿ ಲೀಟ್ರ್ ಅದು ಬೇಯಿಸಿದ್ದು, ಬೇಯಿಸಿರೋದು. ಇದು ಆದ್ರೆ
ಅದಾದರೆ ಎಪ್ಪತ್ತು ರೂಪಾಯಿ.
ಎಪ್ಪತ್ತು ರೂಪಾಯಿ.
ನೂರು ರೂಪಾಯಿ ಹಾಕಿ.
ಇದು ದೊಡ್ಡ ಗಣೇಶನ ಟೆಂಪಲ್ ಮುಚ್ಚೋದ್ ನೋಡ್ರಿ ಈಗ ಮಧ್ಯಾಹ್ನ ಅಲ್ಲ, ಕ್ಲೋಸ್ ಆಗ್ಯದ. ಕ್ಲೋಸಿಂಗ್ ಟೈಮ ಎರಡು ಗಂಟೆ ಆಗ್ಯದ ಮಧ್ಯಾಹ್ನ. ಈಗ ಆಯ್ತು, ಈಗ ಇಲ್ಲಿಂದ ಹೋಗಿ ಊಟ ಮಾಡ್ಬೇಕು, ಎಲ್ಲರೇ ನೋಡ್ಬೇಕು.
ಅದಾದ ತಕ್ಷಣ ಜೆ ಎನ್ ಪಿ ಹೋಗ್ಬೇಕು.
ಜೆ ಎನ್ ಪಿ ಹೋಗು, ಮಕ್ಳಿಗೆ ಹಶು ಆಗ್ಯದಂತ. ಸೊ ಹಂಗಾಗಿ ಊಟ ಮಾಡಕ್ ಹೋಗ್ಬೇಕು. ಶೇಂಗಾ ತೊಗೊಲತ್ತಾರ. ಶೇಂಗಾ ತಗೊಂಡಾದ ತಕ್ಷಣ ಮುಂದೆ ಎಲ್ಲಿಗೆ ಅಂತೇಳಿ ಗೊತ್ತಿಲ್ಲ, ನೋಡ್ಬೇಕು, ಅವ್ರಿಗೆ ಕೇಳ್ಬೇಕು ಎಲ್ಲಿ ಕರ್ಕೊಂಡು ಹೋಗ್ತಾರಂತ.
ಪೊಟ್ಯಾಟೊ ಸ್ಪೈರಲ್ ತಗೋತಾರೆ. ಸಿಮಿ, ನಾವು ಏನು ತಿನ್ನೋತಾ ಇದ್ದೀವಿ?
ಹೋಗೋದಾರಿ ಹೊರಡೋದ್ರಿ ಇಡೀ ಎಷ್ಟೊತ್ತು ಹೇಳ್ರಿ.
ಶಬಾಷ್.
ನಾನು ಈಗ ನಾನು ನೋಡ್ರೆ ಈಗ ನಂಗೆ ನಾ ಬರೋತ್ತಿಗೆ ಅಷ್ಟೊತ್ತಿಗೆ ನೀವು ಬರೋತ್ತಿಗೆ ಸರಿ ಅಂತ.
ಹತ್ತಲ್ಲಿ ಒಳಗಡೆ
ಒಂದು ಹತ್ತು ನಿಮಿಷ ನಾನು ಫೋನ್ ಮಾಡ್ತೀನಿ. ಐದು ನಿಮಿಷ.
ಅವ್ರು ಯಾವ ಎಲ್ಲೆಲ್ಲಿ ಕಲ್ತಾರೋ ಅದನ್ನ ನೋಡ್ಕೋಬೇಕು.
ಹಾ
ಅಲ್ಲಿ ಕ್ಯಾಚ್ the rain ಬರ್ತದಂತ ವೇರ್ is rain ಅಂತ.
ಹಾ,
Wait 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 wait. ಅಮ್ಮಮ್ಮ ಹಾಗೆ ತಿನ್ಸು.
ಬೇರೆ ಬೇರೆ ಅನ್ನೋದನ್ ಕೊಡು.
ಅಮ್ಮಮ್ಮ ಈಗ ಮುರ್ಕೋತಾರ.
ವಾ ಅಮ್ಮಮ್ಮ, ಬಾಯಿದಿಂದ ತಿನ್ಬೇಕಮ್ಮಮ್ಮ.
ಬ್ಯಾಗ್ ಹಿಡ್ದು ಹಿಂಗ ಎಳಿ.
ಹಿಂಗೀಗ ಹಿಂಗೆ ಕಿಲಾನ
ಹಿಂಗ ಎಳಿ ಎಳಿ ಎಳಿ.
ಮೆತ್ತಗಿರುತ್ತೆ. ತಗೋರಮ್ಮ.
ಅಯ್ಯ ಮಮ್ಮಿ,
ಅಮ್ಮಮ್ಮ ಗ್ರೇಟ್ ಅಮ್ಮ ಅವ್ರಿಗೆ.
ಅದ್ರ ಮ್ಯಾಲೆ ಹಿಡ್ದಾಳ, ಅದಕ್ಕೆ ಎಳಿಲ್ಕತ್ತಾಳ. ಅದು ಹೆಂಗ್ ಬರ್ತದ ಈಗ? ಅದಕ್ಕೆ ಹಿಡ್ದಾಳ ಹೊತ್ತಿಗೆ.
ಅಣ್ಣ ಅಣ್ಣ ವಾ, ಇವರು ಹಂಗೆ ಮಾಡ್ತಾರೆ.
ತಿನ್ನು
ಪೆರೆ ಪೆರೆ ಇದೆ.
ಅಂದ್ರ
ತಿನ್ನು,
ಚಂದ ಇರತ್, ಮಸ್ತ್ ಮಸಾಲೆ ತರ ಚಟ್ ಚಟ್ ಪಟ್.
ಮಸಾಲ ಇರತ್ತಂದ್ರ
ಅರೆ ಅಮ್ಮಮ್ಮ, ಬಾಯಿಡಿಂದ ಮುರಿದು ಎಳೀರಿ.
ಮುರ್ಕೊಂಡ್ ತಿನ್ನೋದಲ್ಲ ಅದು, ಹಂಗೆ ಹಿಡ್ದು ಎಳಿಬೇಕು ಬ್ಯಾಗ. ಹೇಳಿ
ಹೋಗಿ
ತಿಂತ ತಿಂತ ಹೋಗೋಣ ನಡ್ರಿ.
ಕಮ್ಮಿ ಸಲುವಾಗಿ ಆ ಥರ ಎಲ್ಲ ಸುಮ್ಮನೆ ಹೇಳಂಗೆ ಹೇಳಿರ್ತಾರ ಅವ್ರು.
ಹಂಗ ಬಾಯಿಂದ ತೆಗೀರದು. ಹಂಗ ಮಾಡಿದ್ರೆ ಬರಲ್ಲ ಅದು.
ಬಾಯಲ್ಲಿ ಹಿಡ್ಕೊಂಡಿದ್ ಮಾಡ್ರಿ, ಬಾಯಲ್ಲಿ ಹಿಡ್ಕೋರಿ. ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ. ಛತ್ರಿ ಒಂದೇ ತಂದೀನಿ,
ಬಸ್ ಮಜಾ ಮಾಡಿ.
ಮಳೆ ಹೊಂಟದ. ಛತ್ರಿ ಛತ್ರಿ ಒಂದೇ ತಂದೀನಿ, ಆಟೋ ಮಾಡಕ್ ಬ್ಯಾಡ ಅಂದಿನಿ. ಇಲ್ಲಿ ನಿಂತಾರ ಈಗ. ಮಳಿ ಜೋರ್ ಹೊಂಟದ. ಒಟ್ನಾಗ ಎಲ್ಲಿ ಹೋದ್ರೂ ಬೈಸ್ಕೊಳ್ಳೋ ಕೆಲಸ ಮಾಡಿರ್ತೀನಿ ಒಂದ್ ಏನಾರೆ.
ಕೊನೆಗೂ ಸಿಕ್ತಪ್ಪ ವಿದ್ಯಾರ್ಥಿ ಭವನ. ಹಾ, ಇದೆ ಇದೇ ವಿದ್ಯಾರ್ಥಿ ಭವನ. ಅದ್ರಲ್ಲಿ ಈಗ ಸಿಗ್ತದೆ ನೋಡಿ. ವಿದ್ಯಾರ್ಥಿ ಭವನ ತುಂಬ ಫೇಮಸ್ಸು ಅಂತ ಹುಡ್ಕೊಂಡು ಹುಡ್ಕೊಂಡು ಬಂದ್ವಿ. ಆದರೆ ಇಲ್ಲಿ ಏನು ತಿಂಡಿ ಸಿಗಂಗೆ ಕಾಣಂಗಿಲ್ಲ. ಫುಲ್ಲು ರಶ್ಶು, ಎಲ್ಲ ಫುಲ್ಲು ಮಾರ್ಕೆಟು. ಇಷ್ಟ ನೋಡಿ.
ಒನ್ ಅವರ್ ನಿಂದಿರ್ಬೇಕು ನೋಡ್ರಿ.
ಮತ್ತು ಅವ್ರು ಏನು ಹೇಳಿದ್ರು, ಒನ್ ಅವರ್ ಟೂ ಅವರ್ ಆಗತ್ತೆ ಸರ್ ಅಂತ ಹೇಳಿಲ್ಲ.
ನಡೀರಿ, ನಮ್ ಹಸಿವು
ಅಪ್ಪ ಇದು ಮುಚ್ಚಿ.
ವಿದ್ಯಾರ್ಥಿ ಭವನದಲ್ಲಿ ತಿನ್ಬೇಕಂತ ಬಂದ್ವಿ, ಬಟ್ ಸಿಕ್ಕಾಪಟ್ಟೆ ರಶ್ ಅದ ಅಲ್ಲಿ, ನೋಡೇ ಕಣ್ಣು ಇದಾಯ್ತು. ಬ್ಯಾಡ ಅಂತ ಇನ್ನೂ ಒನ್ ಅವರ್ ಎರಡು ಅವರ್ ವೇಟ್ ಮಾಡ್ಬೇಕಾಗ್ತಿತ್ತು, ಅಷ್ಟು ಜನ ಅರ ಅಲ್ಲಿ. ಫೇಮಸ್ ಅಲ್ಲ, ಹಂಗಾಗಿ ಎಲ್ಲೆಲ್ಲಿಂದೋ ಬಂದಿರ್ತಾರ ತಿನ್ನಕ್ಕೆ ನಮ್ಮ ಥರನೇ. ಹಂಗಂತೇಳಿ ಬ್ಯಾಡ ಅಂತೇಳಿ ಇಲ್ಲೇ ಎದುರೊಂದು ಸಖತ್ ದೋಸೆ ಅಂತದ ಅಲ್ಲಿ ಬಂದೀವಿ. ನಾವು ವೇಟಿಂಗ್ನಾಗಿದ್ದೀವಿ, ಆರ್ಡರ್ ಮಾಡೀವಿ, ಈಗ ಬರಬೇಕು. ದೋಸೆನೇ ಬ ತಿಂದು ಹೊರಡೋದು ಈಗ ಇಲ್ಲಿಂದ ಅಷ್ಟೇ. ಅಲ್ಲಿ ಕ್ಯೂ ಇದ್ದಿದ್ದಕ್ಕೆ ಇಲ್ಲಿ ಬಂದೀವಿ ನೋಡ್ರಿ. ತಿನ್ನಕ್ಕೆ ದೋಸೆ ತಿನ್ನತ್ತೀವಿ, ಚಲೋ ಅದ. ನಂದಿನಿ ತುಪ್ಪ ಹಾಕ್ಯಾರಂತ ಅಲ್ಲಿ ಬರ್ದಾರಲ್ಲಿ, ನೋಡಿ ಬಂದೀನಿ. ಇವತ್ತಿನ ಎಕ್ಸ್ಪೀರಿಯನ್ಸು ಭಾಳ ಡಿಫ್ರೆಂಟ್ ಅದ ನಮ್ಮದು. ಯಾಕಂದ್ರೆ ಸಮ್ಮು ಎಲ್ಲಿ ಕುಂತಾಳೆ ಈಗ, ಕಾಣಿಸ್ಲಾಕತ್ತಾಳ ಇಲ್ಲ ನಿಮ್ಗೆ ಗೊತ್ತಿಲ್ಲ. ಲೈಟ್ ಇಲ್ಲ ಇಲ್ಲಿ, ವಾಶ್ರೂಮ್ ಅದ ಇಲ್ಲಿ. ವಾಶ್ರೂಮ್ ಹೋಗ್ಬೇಕಾಗಿತ್ತಂತ ಮಮ್ಮಿನೂ ಹೋಗ್ಬೇಕಾಗಿತ್ತು ಶ್ರೇಯಸ್ಗೆ.
ತೋರ್ಸಿ ತಳಗ ಎಷ್ಟು ಬಂದಿದ್ದೀವಿ.
ಕೆಳಗೆ ತೋರಿಸ್ತೀನಿ ಅಂದ್ರೆ ನಿಮಗೆ. ಇಷ್ಟು ಮೇಲಿನ ಕೆಳಗಿಂದ ಮೇಲ್ ಬಂದೀವಿ ಈಗ ನಾವು ವಾಶ್ರೂಮ್ ಸಲುವಾಗಿ. ಯಪ್ಪ,
ಹ್ಯಾಶ್ ಟ್ಯಾಗ್ ವಾಶ್ರೂಮ್ ನಾ ಮಿಲೇಗಾ ದೋಬಾರ.
Great experience.
मजे कैसे निकल गए।
ಹೊರಗಿಂದು ಎಷ್ಟು ಇಷ್ಟಪಟ್ಟು ತಿಂತೀವಿ ಎಲ್ಲರೂ. ದೋಸೆ ಹಿಟ್ಟು ನೋಡ್ರಿ ಹೆಂಗೆ ಓಪನ್ ಇಟ್ರು, ಅದೇ ಮಾಡ್ಕೊಡೋರು ಅದೇ ತಿನ್ನೋರು ನಾವು. ಇನ್ನು ಅಷ್ಟು ಇಳಿದು ಕೆಳಗೆ ಹೋಗ್ಬೇಕು. ಅನಿಸ್ತಾ ಇದೆ ಶ್ರೇಯಸ್? ಇನ್ನೊಂದು ಸ್ವಲ್ಪ ಹೊತ್ತಾದ್ರೂ ಶ್ರೇಯಸ್ ಹತ್ತೇ ಬಿಡ್ತಾನ, ಹಂಗಾಗ್ಯದ ಅವನಿಗೆ ನಡ್ದು ನಡ್ದು. ಬಟ್ ನಡಿಯೋದ್ರಾಗ ಇರೋ ಮಜಾ ಎದ್ರಾನು ಇಲ್ಲ. ಏಕಂತ ಹೇಳಿ ಇವತ್ತು ನಡ್ಸ್ಕೋತ ಕರ್ಕೊಂಡು ಹೊಂಟಿವಿ ಮಕ್ಳಿಗೆಲ್ಲ.
ಅಲ್ಲ
ಯಾಕಂದ್ರೆ ಒಟ್ಟ ನಡಿಯಲ್ಲ, ನಡಿಯೋದಂದ್ರೆ ಗೊತ್ತಿಲ್ಲ ಈಗಿನ ಮಕ್ಳದ್ದು ಅದೇ ಪ್ರಾಬ್ಲಮ್. ಆಮೇಲೆ ಇನ್ನೊಂದು ಏನಂದ್ರ
ಮಕ್ಕಳಿಗೆ ಬಿಡು, ನಿಮ್ಮ ಅಮ್ಮ ಬರ್ರಿ ಇನ್ನೊಂದ್ಸಾರಿ ನಮ್ಮ ಸಂಗಡ ಇಲ್ಲಿಗೆ.
ಏ ಆಕಿ ನಡಿಲಕ್ಕ ಅಂಜಲ್ಲ, ಆಕಿ ನಡೀತಾಳ.
ಏ ಇಲ್ಲ, ನಾ ನಡಿತೀನಿ, ನಾ ನಡಿತೀನಿ.
ಏನಮ್ಮ ಏನು
ಆಟೋ ಮುಗಿಸ್ತೀನಿ ಇಲ್ಲಾಂದ್ರ ಕ್ಯಾಬ್ ಬುಕ್ ಮಾಡ್ತೀನಿ ಅಲ್ಲಗತ್ತಾರ.
ಅವ್ರ ಅವ್ರ ಹಂಗೆ ಇರ್ಬೇಕ ನೋಡಿ, ಹಂಗೆ
ನಾನೇ ಬೇಡ ಬಸ್ಸಿಗೆ ಹೋಗೋಣ್ರಿ, ಒಂದ್ ಒಂದ್ ಸ್ವಲ್ಪ ಬೇರೆ ಎಕ್ಸ್ಪೀರಿಯನ್ಸ್ ಇರ್ತಂತ ಹೇಳಿ ಹೊಂಟಿವಿ. ನೋಡ್ಬೇಕು ಏನಾಗ್ತದ ಅಂತ ಹೇಳಿ. ಸಿಗ್ಬೇಕಲ್ಲ, ಯಾಕಂದ್ರ ಇಲ್ಲಿಂದ ಡೈರೆಕ್ಟ್ ಬಸ್ ಇಲ್ಲ ಅಂತ ಹೇಳಕತ್ತಾರ. ಇಲ್ಲಿಂದ ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಲಿಂದ ಯಲಹಂಕ ಹೋಗ್ಬೇಕಂತ ನೋಡ್ತೀವಿ ನಮ್ ಲಕ್ ಹೆಂಗದ ಅಂತ ಹೇಳಿ. ಸಿಗ್ತದೋ ಇಲ್ಲ ಬಸ್ ಗೊತ್ತಿಲ್ಲ. ಫೈನಲಿ ಮಾರ್ಕೆಟಿಗೆ ಬಸ್ ಸಿಕ್ತು. ಮಾರ್ಕೆಟಿಗೆ ಹೋಗ್ಬೇಕು, ಅದಾದ್ಮೇಲೆ ಯಲಹಂಕಕ್ಕೆ ಬಸ್ ಅಂತ. ಡೈರೆಕ್ಟ್ ಬಸ್ ಇಲ್ಲ ಇಲ್ಲಿಂದ.
ಮಸ್ತ್ ಎಂಜಾಯ್ ಆಯ್ತು. ನಾನು ಬೆಂಗ್ಳೂರ್ಗೆ ಬಂದು ಹದಿನೈದು ವರ್ಷ ಆಯ್ತು, ಇಷ್ಟು ಎಂಜಾಯ್ ನಾ ಎಂದೂ ಮಾಡಿಲ್ಲ. ಫಸ್ಟ್ ಟೈಮ್ ಹಳೆ ಮಾಡ್ಸ್ಯಾರ ನನಗೆ, ಇಷ್ಟು ಎಂಜಾಯ್ ಮಾಡಿದ್ದೀನಿ.
ನಡ್ಸ್ಕೊಂಡ್ ಬಂದೀವಿ, ಅದಕ್ಕೆ ಎಂಜಾಯ್ ಅಂತ ಹೇಳಕತ್ತ ನೋಡ್ರಿ ಅಮ್ಮ.
ಲೆಫ್ಟ್
How are you feeling? Shreyas, next bus. ಬಸ್ಸಲ್ಲಿ ಚೆನ್ನಾಗಿರುತ್ತಾ, ಆಟೋದಲ್ಲಿ ಚೆನ್ನಾಗಿರುತ್ತಾ, ಏನು ಕಾರಲ್ಲಿ ಚೆನ್ನಾಗಿರುತ್ತಾ?
ಇಲ್ಲಿ ಎರಡು ಆಟೋನೇ ಮಾಡು.
ಜಾಣ ಮರಿ.
Later.
Finally K R ಮಾರ್ಕೆಟಿಂದ ಮತ್ತೊಂದು ಬಸ್ ಹಿಡ್ದೀವಿ ನೋಡ್ರಿ. ಇದು ಎನ್ ಇ ಎಸ್ ಹೋತಂತ ಒಬ್ರು ಹೇಳ್ತಾರ, ದೊಡ್ಡಬಳ್ಳಾಪುರ ರೋಡ್ ಹೋತಂತ ಒಬ್ರು ಹೇಳ್ತಾರ. ಎಲ್ಲಿಗೆ ಹೋಗ್ತದೋ ಗೊತ್ತಿಲ್ಲ. ಒಟ್ನಾಗ ಯಲಹಂಕಕ್ಕೆ ಹೋಗ್ತದ, ಅಲ್ಲಿ ಹೋಗಿ ಇಳಿಬೇಕು. ಎಲ್ಲಿ ನಿಯರ್ ಬೈ ಆಗ್ತದ ಅಲ್ಲಿ ಇಳಿದು ಅಲ್ಲಿಂದ ಮತ್ತೆ ಬೇರೆ ಬಸ್ಸಿಗೆ ಹೋಗ್ಬೇಕು.
Two thousand years later.
Finally ಬಂದು ಮುಟ್ಟಿದೆವು ಮನೆಗೆ. ಟೈಮ್ ಏಳು ಹದಿನೈದು ಆಗ್ಲತ್ತದ ರೀ. ಇಲ್ಲ, ಏಳು ಹತ್ತಾಗ ಟೈಮ. ಬೆಳಗ್ಗೆ ಹನ್ನೊಂದುವರೆಗೆ ಮನೆ ಬಿಟ್ಟವರು, ಏಳು ಹತ್ತಾಗ ಟೈಮ್ ಈಗ ಬಂದು ಮುಟ್ಟಿವಿ. ಯಾಕಂದ್ರೆ ಬಸ್ಸಿಗೆ ಹೋಗಿ ಬಂದಿದ್ದಕ್ಕೆ ಇಷ್ಟ ಆಯಿತು. ಇಲ್ಲ ಕ್ಯಾಬಿಗೆ ಬಂದಿದ್ದೇವೆ ಅಂದ್ರೆ ಅವಾಗೆ ಬಂದಿರ್ತಿದ್ದೆವು, ಐದು ಐದುವರೆ ತನಕ ಮನೆಗೆ ಇರ್ತಿದ್ದೆವು. ಸೊ ಬಸ್ಸಿಗೆ ಬಂದಿದ್ದಕ್ಕೆ ಹಿಂಗಾಯ್ತು. ಮಕ್ಕಳಿಗೆ ಫಸ್ಟ್ ಟೈಮ್ ಬಸ್ನಾಗ ಓಡಾಡಿಸಿದಕ್ಕೆ ಫುಲ್ ಸುಸ್ತಾಗ್ಯಾರ ಇಬ್ರು. ಎಲ್ಲ ಎಕ್ಸ್ಪೀರಿಯನ್ಸ್ ಇರಬೇಕು. ಯಾವಾಗಲೂ ಸಿಚುವೇಶನ್ ಒಂದೇ ಥರ ಎಲ್ಲ ಇರಲ್ಲ ನೋಡ್ರಿ. ಅದಕ್ಕೆ ಎಲ್ಲದಕ್ಕೂ ಹೊಂದ್ಕೋಬೇಕು, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು ಅಂತ ಒಂದೇ ರೀಸನ್ನ ಕರ್ಕೊಂಬರ್ಲಕ್ಕ. ಇನ್ನೊಂದೇನಿಲ್ಲ, ಕ್ಯಾಬಿಗೆ ಬಂದ್ರೆ ಅವಾಗೆ ಬರ್ತಿದ್ದೆವು. ದುಡ್ಡು ಇಂಪಾರ್ಟೆಂಟ್ ಅಂತ ಅಲ್ಲನೂ ಅನ್ಬೋದು, ಹೌದೂ ಅನ್ಬೋದು. ಯಾಕಂದ್ರೆ ಅವ್ರಿಗೆ ಗೊತ್ತಾಗಬೇಕು ಗು ದುಡ್ಡಿನ ವ್ಯಾಲ್ಯೂ ಏನು, ಕಂಫರ್ಟ್ ಝೋನ್ಯಾಗಿದ್ರೆ ಹೆಂಗಿರ್ತದ, ಅದರಿಂದ ಹೊರಗೆ ಬಂದ್ರೆ ಲೈಫ್ ಹೆಂಗಿರ್ತದ ಅಂತ ಗೊತ್ತು ಮಾಡಬೇಕು ಅಂಥೇಳಿ ಬೇಕಂತ ಬಸ್ಸಿಗೆ ನಾನೇ ಕರ್ಕೊಂಬಂದೀನಿ. ನಮ್ಮ ಯಜಮಾನ್ರು ಅಂದ್ರೆ ಕ್ಯಾಬಿಗೆ ಹೋಗಮಂತ, ಬೇಡ ಬಸ್ಸಿಗೆ ಹೋಗಮಂತ ನಾನೇ ಕರ್ಕೊಂಬಂದೀನಿ. ಬೈಕೊಂಡ್ರು, ಬರತನ ಬೈಕೊಂಡ್ರು, ಪರವಾಗಿಲ್ಲ, ಆದ್ರೆ ಎಕ್ಸ್ಪೀರಿಯನ್ಸ್ ಮಾಡಿದ್ರಲ್ಲ ಅದು ಇಂಪಾರ್ಟೆಂಟ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮುಖ ತಗೊಂಡು ದೀಪ ಹಚ್ಚಿ ಚಹಾ ಕುಡಿಬೇಕೀಗ.
ಸರಿ ಮಮ್ಮಿ.
ಸೊ ಹಾಗಾಗಿ ಮುಂದಿನ ಕೆಲಸ ಚಾಲೂ ಆಗ್ತದೆ ನನ್ನ ಮನೆಗೆ ಬಂದ ತಕ್ಷಣ. ಹೆಣ್ಮಕ್ಳಿಗೆ ರಜೆನೂ ಇರಲ್ಲ, ರೆಸ್ಟ್ನೂ ಇರಲ್ಲ, ಹೊರಗೆ ಹೋದ್ರೂ ಕೆಲಸ, ಮನೆಯಾಗಿದ್ರೂ ಕೆಲಸ. ಸೊ ಇಷ್ಟು ಹೇಳ್ತಾ ಈ video ಇಲ್ಲಿಗೆ ಎಂಡ್ ಮಾಡ್ತೀನಿ.
Mummy,
ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ
take care and bye bye.
take care and bye. ಅದಕ್ಕಿಂತ ಮೊದಲು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಭಾಳ ಜನ ನೋಡ್ಲಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾವುದೇ ನಿಮಗೇನು ಪೇ ಮಾಡಬೇಕಾಗಿಲ್ಲ, ಅದಕ್ಕೆ ಫ್ರೀ ಅದ ಸಬ್ಸ್ಕ್ರಿಪ್ಷನ್ನ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನಗೆ ಮೆಸೇಜಸ್ ಕಂಟಿನ್ಯೂ ಹೊಂಟಾವ. So take care and bye.